ಪ್ರಿಯ ವೀಕ್ಷಕರೇ, K10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ನಿಯಮಿತದಲ್ಲಿ SC, ST ಮತ್ತು ಹಿಂದುಳಿದ ವರ್ಗ ಬಿ ಹೆಸರು ದುರ್ಬಳಕೆ ಮಾಡಿಕೊಳ್ಳಲು ನಾವು ಬೇಕು, ನಿರ್ದೇಶಕರ ಹುದ್ದೆ ಮಾತ್ರ ನಮಗೆ ನೀಡುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ ಅರ್ಹರು. ನಗರದ ಜಿಲ್ಲಾಡಳಿತ ಭವನದ ಎದುರು ಮಾಧ್ಯಮಗಳ ಮುಂದೆ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ವಿರುದ್ಧ ಕಿಡಿಕಾರಿದರು. ಚಾಮರಾಜನಗರ ಜಿಲ್ಲಾ ಸಹಕಾರ ಸಂಘದಲ್ಲಿ ಸರ್ಕಾರಿ ಅನುದಾನ ಪಡೆದುಕೊಂಡು ಅರ್ಹರನ್ನು ಸದಸ್ಯತ್ವ ನೀಡಲು ನಿರಾಕರಿಸಿ ನಿರ್ಲಕ್ಷ್ಯ ಧೋರಣೆ ಮತ್ತು ಜಾತಿ ವ್ಯವಸ್ಥೆಯನ್ನು ಪೋಷಣೆ ಮಾಡುತ್ತಿರುವುದನ್ನು ಬಿಡಿಬಿಡಿಯಾಗಿ ಬಿಚ್ಚಿಟ್ಟ ಸದಸ್ಯತ್ವ ವಂಚಿತರು. ಈ ಸಂದರ್ಭದಲ್ಲಿ ವಂಚಿತರು ಬಸವಾಪುರ ನಾಗರಾಜು, ಹರದನಹಳ್ಳಿ ಗಣೇಶ್, ಸೈಯದ್ ಮುನವರ್ ಪಾಷಾ, ಚಂದ್ರಶೇಖರ್ ಎಸ್. ಕುಂಬಾರರ ಕೈಗಾರಿಕಾ ಸಹಕಾರ ಸಂಘದಲ್ಲಿ ನಡೆಯುತ್ತಿರುವ ಅಕ್ರಮ ಮತ್ತು ಜಾತಿ ವ್ಯವಸ್ಥೆಯ ಬಗ್ಗೆ ವಿವರ ನೀಡಿದರು.
ಇಲ್ಲ. ಆಲ್ರೆಡಿ ನಾವು SP ಅವ್ರಿಗೂ ಕೂಡ ಮನವಿ ಕೊಟ್ಟಿದ್ವಿ ಮತ್ತು ನಿಬಂಧಕರಿಗೂ ಕೂಡ ಮನವಿ ಕೊಟ್ಟಿದ್ವಿ. SP ಅವ್ರಿಗೆ SC ST ಮೀಟಿಂಗಲ್ಲಿ ಕೂಡ ಖುದ್ದು ಹೇಳಿದ್ದೀವಿ ನಾವು, ಮೇಡಮ್ ಈ ರೀತಿ ಅನ್ಯಾಯ ಆಗ್ತಾ ಇದೆ ನಮಗೆ, ನಮ್ಮ ಅನ್ಯಾಯನ ಸರಿಪಡಿಸ್ಕೊಡಿ ಅಂತ ನಾವು ಮೇಡಮ್ನವ್ರಿಗೆ ಹೇಳಿದ್ರು ಕೂಡ ಇವತ್ತವರೆಗೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ಆ ಕಾರಣದಿಂದ ನಾವು 23-9-2025ರಂದು ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಕರೀತಾ ಇದ್ದಾರೆ. ಆ ಮೀಟಿಂಗ್ ಯಾವುದೇ ಕಾರಣಕ್ಕೂ ಆಗಬಾರ್ದು. ನಾವು ಆ ದಿನ ಧರಣಿ ಕೂರ್ತೀವಿ. ಸಂಪೂರ್ಣವಾಗಿ ನಾವು ಆ ದಿನ ಅದನ್ನು ಮೊಟಕುಗೊಳಿಸುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಅದನ್ನು ನಾವು ಧರಣಿ ಮಾಡ್ತೀವಿ ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಮುನವರ್ ಪಾಷಾ ಅಂತೇಳಿ, ನಾವು ಚಾಮರಾಜನಗರ ಟೌನಿಂದ. ಇಲ್ಲಿ ಚಾಮರಾಜನಗರದಲ್ಲಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ನಾವು ಈಗಾಗಲೇ ಮೆಂಬರ್ಶಿಪ್ಗೋಸ್ಕರ ನಾವು ಅರ್ಜಿನ ಕೊಟ್ಟಿದ್ವಿ. ಅವ್ರು ಹೇಳ್ತಾರೆ, ನಿಮ್ಮ ನಿಮ್ಮ ಸಮುದಾಯದಲ್ಲಿ ನೀವು ಮಾಡ್ಕೊಂಡಿರಿ, ಇದು ನಮ್ಮ ಸಮುದಾಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಂಥೇಳಿ. ಆದರೆ ಸರ್ಕಾರದಲ್ಲಿ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಸಂವಿಧಾನದಲ್ಲಿ SC, ST ಮತ್ತು ಹಿಂದುಳಿದ ವರ್ಗ ಬಿ ವರ್ಗಕ್ಕೂ ಒಂದು ಮೀಸಲಾತಿನ ಕೊಡಬೇಕು ಅನ್ನುವಂಥ ಒಂದು ಬೈಲಾದಲ್ಲಿ ಇರೋದ್ರಿಂದ ನಾವು ನಮ್ಮ ಹಕ್ಕನ್ನು ನಾವು ಕೇಳಿದ್ವಿ. ಆದರೆ ಯಾರಿಗೂ ಸಹ ಅದು ಒಬ್ಬ SC, STಗಾಗಲಿ OBCಗಾಗಲಿ ಯಾರಿಗೂ ಕೊಡ್ದೇನೆ ಇವರು ಮುಸ್ಲಿಂ ಜನಾಂಗಕ್ಕಿಲ್ಲ, ನಮಗೆ ಮಾತ್ರ ಅಂಥೇಳಿ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಇವರು ದುರುಪಯೋಗ ಪಡಿಸ್ಕೊಂಡು ಈಗ ಬೇರೆಯವ್ರಿಗೆ ಸೇರಬೇಕಾದಂಥ ಅದು ಸವಲತ್ತುಗಳನ್ನ ಕೊಡ್ದೇನೆ ಇವರು ಇವರ ಉದ್ದೇಶಕ್ಕೋಸ್ಕರ, ಇವರು ಉಪಯೋಗಕ್ಕೋಸ್ಕರ ಇವ್ರು ಇಟ್ಕೊಂಡಿದ್ದಾರೆ.